ಎಲ್ಲ ಮೂಚೆ ಹೊಡೆದವ್ರೆ.
ಹಾ ಹಾ
ಎಷ್ಟು ಜನ ಹೊಡೆದ್ರು? ಯಾರ್ಯಾರ ಹೆಸರು ಗೊತ್ತಾ?
ಯಾರ್ಯಾರು ಹೊಡೆದ್ರು?
ಎಷ್ಟು ಜನ ಹೊಡೆದ್ರು?
ಒಬ್ನೇ ಹೊಡೆದಿದ್ದು ಶಶಾಂಕ್ ಅಂತ.
ಯಾರು?
ಹಾಂ
ಯಾವೂರನು?
ಕರಡಿಯ.
ಹಾ
ಹಾಂ
ಕರಡಿಯ.
ಹಾ ಒಬ್ನೇ ಹೊಡೆದಿದ್ದು.
ಹಾಂ
ಹಾ, ಬಾಕಿಯವರೆಲ್ಲ ಸುಮ್ಮನಿದ್ರು.
ಹೌದ್ ಕಣ.
ಹಾ ಹಾ
ಹಾಂ ನಿನ್ನೆ ಪ್ರಿನ್ಸಿಪಲ್ ಏನಂದ್ರು? ಸ್ಟ್ರೈಕ್ ಬಲ್ಲಿ ಎಲ್ಲರೂ ಅಂದ್ರ?
ಹಾ.
ಸ್ಟ್ರೈಕ್ ಮಾಡಿ ಬನ್ನಿ ಅಂದ್ರ? ಹಾಂ, ಸ್ಟ್ರೈಕ್ ಮಾಡಿ ಬನ್ನಿ ಅಂದ್ರ? ಹಾಂ
ಏನೋ ಮಾತಾಡ್ತಿದ್ರು ಪೂರಾ.
ಹಾಂ
ಒಂದ್ ದಿವ್ಸ ಎಲ್ಲ ಪ್ರಿನ್ಸಿಪಲ್ ಜೊತೆಲೆ ಮಾತಾಡ್ತಿದ್ರು.
ಹಾಂ
ಯಾರು?
ಟೆಂತ್ ಅವರು.
ಹಾ.
ಹಾಂ ಹ್ಞೂ ಹ್ಞೂ.
ಈ ಟೆಂತ್ ಸ್ಟೂಡೆಂಟ್ಸ್ ಎಲ್ಲ ಟಾರ್ಚರ್ ಕೊಡ್ತವ್ರೆ, ಅದಕ್ಕೆಲ್ಲ ಕಾರಣ ಪ್ರಿನ್ಸಿಪಲ್. ಅದಕ್ಕೆ ಹೋಗ್ತಾ ಇದೀವಿ.
ಅವ್ರ ಹೆಸರೇನಪ್ಪ?
ದೀಪಾ ಶೆಟ್ಟಿ.
ಹನ್ನೆರಡು ಗಂಟೆವರೆಗೂ ಅವನಿಗೆ ಅದು ಇದು ಹೇಳಿ ನಿಮ್ಮ ಚಿಕ್ಕಪ್ಪನೆಲ್ಲ ಕರೆಸು ಅಂತ ಹೇಳಿ, ನೀನೇ ಪ್ರಿನ್ಸಿಪಲ್ನು ಹೋಗ್ಬಾರ್ದು ಅಂತ ಅಲ್ಲಿ ಮುಂದೆ ನಿಂತ್ಕೊಂಡು ಹೇಳೋ ಟಾರ್ಚರ್ ಕೊಟ್ಟರು ಅವ್ನಿಗೆ. ನಾನು ಅದಕ್ಕೆ ಇವಾಗ ಹತ್ಕೊಂಡು ಮನೆಗೆ ಹೋಗೋದು, ನಾನು ಇಲ್ಲಿ ಇರಲ್ಲ ಅಂತ.
ನೀವ್ಯಾಕೆ ಹೋಗ್ತಾ ಇದ್ದೀರಪ್ಪ?
ನಮಗೂ ಇಲ್ಲಿ ಇರೋಕೆ ಇಷ್ಟ ಇಲ್ಲ, ಇಲ್ಲಿ ಓದೋಕ್ಕೆ ಇಷ್ಟ ಇಲ್ಲ. ಬೇರೆ ಕಡೆ ಎಲ್ಲರೂ ಹೋಗಿ ಸೇರ್ಕೋತೀವಿ.
ನಮ್ಗೆ ಟಾರ್ಚರ್ ಕೊಡ್ತಾರೆ ಪ್ರಿನ್ಸಿಪಲ್ ಎಲ್ಲ, ನಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ. ಅದಕ್ಕೆ ಬಿಡಲ್ಲ. ಆಮೇಲೆ ಮಾನಸಿಕ ಕಿರುಕುಳ ಎಲ್ಲ ಕೊಡ್ತಾರೆ. ನಮಗೆ ರಕ್ಷಣೆ ಬೇಕು. ದಯವಿಟ್ಟು ಯಾರು ಬಂದರೂ ನಮ್ಮ ಸಮಸ್ಯೆ ಹೇಳ್ಕೊಡಕ್ ಬಿಡಲ್ಲ, ಯಾವಾಗಲೂ ನಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ. ದಯವಿಟ್ಟು ನಮಗೆ ರಕ್ಷಣೆ ಕೊಡಿ.
ಕೂರಿಸಿ ನಮ್ಮೆಲ್ಲ ಎಲ್ಲರನ್ನೂ ಎತ್ತೆತ್ತಿ ಕೊಡ್ತಾರೆ. ಟೆಂತ್ ಅವ್ರನ್ನ ಯಾರನ್ನೂ ನಮ್ಮ ಕೈಗೆ ಸರಿಯಾಗಿ ಮಾತಾಡೋಕೆ ಬಿಡಲ್ಲ. ಆಮೇಲೆ ಏನಾದ್ರು ವರ್ಕ್ ಮಾಡೋಕ್ಕೂ ಕೇಳೋಕೆ ಹೋದ್ರು ಯಾರು ಕೊಡಲ್ಲ, ಏನು ಮಾಡಲ್ಲ, ಮಾತಾಡ್ಸಲ್ಲ ಕರೆಕ್ಟಾಗಿ. ಅವ್ನು ಗಗನ್ಗೆ ರಾತ್ರಿ ನೈಟ್ ಹತ್ತುವರೆ ಆದಮೇಲೆ ಬೆಲ್ಟಲ್ಲಿ ಟೆಂತ್ ಬಾಯ್ಸ್ ಹತ್ರ ಹೊಡ್ಸವ್ರೆ.
ಹೊಡೆದವ್ರು ಯಾರು?
ಹೊಡೆದವ್ರು ಶಶಾಂಕ್, ಟೆಂತ್ ಸ್ಟ್ಯಾಂಡರ್ಡ್ ಶಶಾಂಕ್.
ಆಗ ಮತ್ತು
ಅವ್ರು ಇರಲಿಲ್ಲ.
ಸರಿನಪ್ಪ, ಹಿಂಗೆಲ್ಲ ಹೊಡೆದವ್ರೆ ಅಂತ ಹೇಳ್ತೀರಲ್ಲ, ನೀವೇನು ಇದು ಮಾಡೋಕ್ಕಾಗ್ಲಿಲ್ವಾ? ಕೇಳಲಿಲ್ವಾ ನೀವು?
ಏನು ಕೇಳೋಕ್ಕಾಗಲಿಲ್ಲ. ಪ್ರಿನ್ಸಿಪಲ್ ಮೇಲೆ ಟೆಂತ್ ಅವ್ರ ಪರ ನಿಂತಿದ್ರು.
ಎಲ್ಲೆಲ್ಲಿ ಹೊಡೆದವ್ರೆ ಅವನಿಗೆ ಶಶಾಂಕ್ ಶಶಾಂಕು?
ಬೆನ್ನಿಗೆ ಬೆನ್ನಿಗೆ ಹೊಡೆದಿದ್ರು.
ಹ್ಞೂ
ಬೆನ್ಗೆ ಅನ್ನೋದು ಗೊತ್ತಷ್ಟೇ.
ಹ್ಞೂ
ಬರೇ ಬರೋ ಥರ ಹೊಡೆದವ್ರೆ,
ಹಾಂ,
ಬರೇ ಬರೇ ಥರ.
ಬರೇ ಬರೋ ಥರ ಹೊಡೆದವ್ರೆ.
ಹೌದಾ?
ಈಗ ವಾರ್ಡನ್ ಇರ್ಲಿಲ್ವಾ ನೈಟು?
ಇಲ್ಲ ಇಲ್ಲ, ವಾರ್ಡನ್ ವಾರ್ಡನ್ ಹೋದ್ಮೇಲೆ ಅವರು ಹೊಡೆದಿರೋದು.
ವಾರ್ಡನ್ ಇದ್ದಿದ್ರು ಏನು ಮಾಡ್ತಾ ಇರ್ಲಿಲ್ಲ ಅವರು.
ವಾರ್ಡನ್ ಡೈಲಿ ಇರಲ್ಲ ಇಲ್ಲಿ?
ಇರ್ತಾರೆ, ಹತ್ತುವರೆ ಗಂಟೆ ಇರ್ತಾರೆ.
ಹಾಂ,
ಹತ್ತುವರೆ ಆದ್ಮೇಲೆ ಮನೆಗೆ ಬಂದಾಗ ಅವರು ಒಂದು ರೂಮಿಗೆ ಸೇರಿಸ್ಕೊಂಡು ಹೊಡೆದಿರೋದು.
ಸ್ಟ್ರೈಕಿಗೆ ಕೂತಿಲ್ಲ ಅಂತ ಹೊಡೆದ್ರು.
ರೂಮಿಗೆ ಸೇರ್ಸ್ಕೊಂಡ್ ಹೊಡೆದ್ರು. ಎಷ್ಟು ಜನ ಹುಡುಗರು ಹೊಡೆದಿರೋದು?
ಟೆಂತ್ ಬಾಯ್ಸ್ ಎಲ್ಲ.
ಇಲ್ಲಪ್ಪ,
ಪ್ರಿನ್ಸಿಪಲ್
ಏನು ಅವ್ರ ಹೆಸರು?
ದೀಪಾ ಶೆಟ್ನರ್.